ನಾಡೋಜ ಬರಗೂರು ರಾಮಚಂದ್ರಪ್ಪ ಅವರ ಸೌಹಾರ್ದ ಭಾರತ ಕೃತಿಯನ್ನು ಚಿತ್ರದುರ್ಗದ ಪತ್ರಿಕಾ ಭವನದಲ್ಲಿ ನಿನ್ನೆ ಅಪರ ಜಿಲ್ಲಾಧಿಕಾರಿ ಬಿಟಿ ಕುಮಾರಸ್ವಾಮಿ ಲೋಕಾರ್ಪಣೆಗೊಳಿಸಿದರು. ಕಾರ್ಯಕ್ರಮದಲ್ಲಿ ಸಾಹಿತಿ ಡಾ ಲೋಕೇಶ್ ಅಗಸನಕಟ್ಟೆ, ಸರ್ಕಾರಿ ಕಲಾ ಕಾಲೇಜು ಪ್ರಾಚಾರ್ಯ ಡಾ ಜೆ ಕರಿಯಪ್ಪ ಮಾಳಗಿ ಮತ್ತಿತರರು ಉಪಸ್ಥಿತರಿದ್ದರು.
ಅವರೇ ಹಾಗೂ ಪ್ರತ್ಯಾ ಪ್ರಾಧ್ಯಾಪಕರು ಮತ್ತು ವಿಮರ್ಶಕರು ಹಾಗೂ ಕೃತಿಯ ಲೋಕ
ಬಳಿಕ ಬಿಟಿ ಕುಮಾರಸ್ವಾಮಿ, ನಾಗರಿಕ ಸಮಾಜದಲ್ಲಿ ಮೌಲ್ಯಗಳನ್ನು ಎತ್ತಿ ಹಿಡಿಯುವ ಕಾರ್ಯವಾಗಬೇಕು. ಈ ನಿಟ್ಟಿನಲ್ಲಿ ಬರಗೂರು ರಾಮಚಂದ್ರಪ್ಪ ಅವರ ಸೌಹಾರ್ದ ಭಾರತಿ ಕೃತಿ ಪ್ರಸ್ತುತವಾಗಿದೆ. ಸಮಾಜದಲ್ಲಿ ಸಮಾನತೆ ಕಾಯ್ದುಕೊಂಡು ಆತ್ಮಗೌರವ ಬೆಳೆಸುವ ನಿಟ್ಟಿನಲ್ಲಿ ಪ್ರೇರಣೆಯಾಗಿದೆ ಎಂದರು.
ನಾಗರಿಕ ಸಮಾಜ ಅಂತ ನಾವೇನ್ ಕರಿತಿದೀವಿ, ಈ ನಾಗರಿಕ ಸಮಾಜ ತಲೆ ತಗ್ಗಿಸುವಂತ ಘಟನೆಗಳನ್ನ ನಾವು ಕಾಣ್ತಾ ಇದ್ದೀವಿ. ಕ್ಷುಲ್ಲಕ ಕಾರಣಕ್ಕೋಸ್ಕರ ಜೀವ ಜೀವನ ತೆಗೆಯುವ ರೀತಿಯಲ್ಲಿ ತಾನು ಕೊಟ್ಟಂತ ಜನ್ಮ ಕೊಟ್ಟಂತ ಮಗಳನ್ನ ಸಾಯಿಸುವಂತಹ ಒಂದು ದಿಕ್ಕಿನತ್ತ ಸಾಕ್ತಾ ಇದೆಯಲ್ಲ, ಇದು ಸಮಾಜಕ್ಕೆ ಏನು ಸಂದೇಶವನ್ನ ಕೊಡ್ತಾ ಇದೆ?
ಸಾಹಿತಿ ಡಾಕ್ಟರ್ ಲೋಕೇಶ್ ಅಗಸನಕಟ್ಟೆ, ಸಮಾಜದಲ್ಲಿ ಸೌಹಾರ್ದತೆ ಸಾರಿದ ಮಹಾನ್ ವ್ಯಕ್ತಿತ್ವಗಳ ವಿಚಾರಧಾರೆಗಳು ಸೌಹಾರ್ದ ಭಾರತ ಕೃತಿಯಲ್ಲಿವೆ. ಬರಗೂರು ರಾಮಚಂದ್ರಪ್ಪ ಅವರು ವಿಶ್ವಮಾನವತೆ ಮತ್ತು ಎಲ್ಲರನ್ನೂ ಒಳಗೊಳ್ಳಬಹುದಾದ ಆಲೋಚನಾ ಕ್ರಮವನ್ನು ಬಿತ್ತಲು ಪ್ರಯತ್ನಿಸಿದ್ದಾರೆ ಎಂದು ತಿಳಿಸಿದರು.
ಅವರು ಚರ್ಚೆ ಮಾಡ್ತಾ ಇರೋದು ಈ ವಿಶ್ವ ಮಾನವತೆಯನ್ನ ಜಗತ್ತಿನ ತುತ್ತ ತುದಿಯ ಒಳಗಿರಬಹುದಾಗಿರ್ತಕ್ಕಂತಹ, ಎಲ್ಲರನ್ನೂ ಒಳಗೊಳ್ಳಬಹುದಾಗಿರ್ತಕ್ಕಂತಹ ಆಲೋಚನಾ ಕ್ರಮವನ್ನ ಇಲ್ಲಿ ಬಿತ್ತುವ ಪ್ರಯತ್ನವನ್ನ, ಮಂಡಿಸುವ ಪ್ರಯತ್ನವನ್ನ ಈ ಕೃತಿಯಲ್ಲಿ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ ಅನ್ನುವಂಥದ್ದು.
ಡಾಕ್ಟರ್ ಜೆ ಕರಿಯಪ್ಪ ಮಾಳಿಗೆ ಬರಗೂರು ರಾಮಚಂದ್ರಪ್ಪ ಅವರ ಬರಹಗಳನ್ನು ಅಧ್ಯಯನ ಮಾಡುವ ಮೂಲಕ ಸೌಹಾರ್ದ ಭಾರತ ನಿರ್ಮಾಣಕ್ಕೆ ನಾವು ಕೈಜೋಡಿಸೋಣ ಎಂದರು.
ಆ, ಒಂದು ರೀತಿಯ ಮುದಕ್ಕೆ ಅಥವಾ ಒಂದು ರೀತಿಯ ಕುಬ್ಜ ಮಾಡ್ತಕ್ಕಂತಹ ಕಾಲಘಟ್ಟದಲ್ಲಿ ಇಂತಹ ಚಿಂತನೆಗಳು ತುಂಬಾ ಪ್ರಸ್ತುತ ಇದೆ. ಇದು ಎಲ್ಲರಿಗೂ ತಲುಪಬೇಕು ಅಂತಕ್ಕಂತಹ ಆಶಯವನ್ನು ಇಟ್ಟುಕೊಂಡು ಸರ್ ಇದನ್ನ ಬರೀತಾ ಇದ್ದಾರೆ.